ನಾನು ಶ್ರೀ ಪೂನಂ ಇಂಗ್ಲೀಷ್ ಮೀಡಿಯಂ ಸ್ಕೂಲಲ್ಲಿ ಓದಿದ್ದೆ. ಅದಕ್ಕೆ ನನಗೆ ಎಸ್ ಎಲ್ ಸಿನಲ್ಲಿ ನೈಂಟಿ ಸೆವೆನ್ ಪ್ಲಸ್ ಪರ್ಸೆಂಟ್ ಬಂದಿದೆ.
ತುಂಬ ಸಪೋರ್ಟ್ ಮಾಡಿದ್ದಾರೆ. ಮತ್ತು ಟೀಚರ್ಸ್ ಅಷ್ಟೇ, ಒಳ್ಳೆ ಚೆನ್ನಾಗಿ ಕೋಚಿಂಗ್ ಕೊಟ್ಟಿದ್ದಾರೆ. ಸ್ಪೆಷಲ್ ಕ್ಲಾಸ್ ಎಲ್ಲ ಇಕ್ಕಿ ಚೆನ್ನಾಗಿ ಪಾಠ ಮಾಡೋರು. ಅರ್ಥ ಆಗಲ್ಲ ಅನ್ನೋದಕ್ಕೆ ಬೇರೆ ಟೀಚರ್ಸ್ಗಳನ್ನು ಮತ್ತು ರಿಸೋರ್ಸ್ ಪರ್ಸನ್ಸ್ನು ಕರೆಸಿ ಮಾಡಿಸಿದ್ರು.
ಸ್ಕೂಲಲ್ಲಿ ಚೆನ್ನಾಗಿ ಟೀಚರ್ಸ್ ಎಲ್ಲ ಚೆನ್ನಾಗಿ ಲೆಸನ್ಸ್ ಎಲ್ಲ ಮಾಡ್ತಾಯಿದ್ರು. ನೆಕ್ಸ್ಟ್ ನಾನು ಪಿ ಸೈನ್ಸ್ ತಗೊಂಡು ಪಿ ಸಿ ಎಂ ಬಿ ತಗೊಳೋಣ ಅಂತ ಇದ್ದೀನಿ. ಫ್ರೀ ಸೀಟ್ ಸಿಕ್ತು ಪ್ರೆಸಿಡೆನ್ಸಿ ಸ್ಕೂಲಲ್ಲಿ.
ಪೂನಂ ಸ್ಕೂಲಿಗೆ ನೈನ್ತ್ ಸ್ಟ್ಯಾಂಡರ್ಡಲ್ಲಿ ಬಂದಿದ್ದು. ತುಂಬಾನೇ ಒಳ್ಳೆ ಕೋಚಿಂಗ್ ಕೊಟ್ಟಿದ್ದಾರೆ. ಗೋವಿಂದಪ್ಪ ಸರ್ ಅವ್ರ ಮ- ಮತ್ತೆ ಅವ್ರ ಮಗ ಒಂದು ಸ್ವಾಮಿ ದರ್ಶನ್ ಸರ್ ಮತ್ತೆ ಅವ್ರ ಫ್ಯಾಮಿಲಿ ಫುಲ್ ಟೀಚಿಂಗ್ಗೋಸ್ಕರ ತುಂಬಾ ಪ- ಪ್ರಯತ್ನ ಪಟ್ಟಿದ್ದಾರೆ. ಮತ್ತೆ ನಮ್ಮೆಲ್ಲ ಟೀಚರ್ಸು ನಮ್ಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ಉತ್ತಮ ಕೋಚಿಂಗ್ ಕೊಟ್ಟಿದ್ದಾರೆ ನಮಗೋಸ್ಕರ.
ಗೋವಿಂದಪ್ಪ ಸರ್ ಮತ್ತೆ ಮ್ಯಾನೇಜ್ಮೆಂಟ್ ಕಡೆಯಿಂದ ಒಳ್ಳೆ ಪ್ರೋತ್ಸಾಹ ಕೊಡ್ತಿದ್ರು, ಒಳ್ಳೆ ಮೋಟಿವೇಶನ್ ಕೊಡ್ತಿದ್ರು ಗೋವಿಂದಪ್ಪ ಸರ್. ಆಗ ಕ್ಲಾಸಿಗೆ ಎಂಟ್ರಿ ಕೊಟ್ಟು ನಾವು ಅಷ್ಟೇ ರೀತಿ ಹಾರ್ಡ್ ವರ್ಕ್ ಮಾಡಿದ್ವಿ. ಚೆನ್ನಾಗಿ ಫಲಿತಾಂಶ ಬಂತು ಈ ಸತಿ.
ನಾನಿಲ್ಲಿ ಎಲ್ ಕೆ ಜಿಯಿಂದ ಜಾಯ್ನ್ ಆಗಿದ್ದೀನಿ. ಅಲ್ಲಿಂದನೂ ಟೀಚರ್ಸ್ ಮತ್ತು ಸ್ಟಾಫ್ಸ್ ಎಲ್ಲರೂ, ಟೀಚರ್ಸ್ ಎಲ್ಲ ಚೆನ್ನಾಗಿ ಗೈಡೆನ್ಸ್ ಕೊಟ್ಟು ಸಪೋರ್ಟ್ ಮಾಡಿದ್ದಾರೆ. ಅದಕ್ಕೆ ಇವತ್ತು ಇಷ್ಟು ಮಾರ್ಕ್ಸ್ ತೆಗಿಯೋಕ್ಕಾಗಿದೆ. ಜೊತೆಲೆಲ್ಲ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಟೀಚರ್ಸ್ ಎಲ್ಲ. ಸಂಡೇ ಮತ್ತು ಸ್ಯಾಟರ್ಡೇ ಸ್ಪೆಷಲ್ ಕ್ಲಾಸಸ್ ಎಲ್ಲ ತಗೊಂಡು, ನೈಟ್ ಕ್ಲಾಸಸ್ ಅಂದರೆ ಏಯ್ಟ್ ಓ ಕ್ಲಾಕಿಗೆಲ್ಲ ತಗೊಂಡು ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಮತ್ತು ಸೈನ್ಸಿಗೆಲ್ಲ ಎಕ್ಸ್ಪರ್ಟೀಸ್ನ ಟೀಚರ್ಸ್ನ ಕರೆಸಿ ಎಲ್ಲ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ.
ಸ್ಕೂಲಿಗೆ ಕರೆಸಿ ಸನ್ಮಾನ ಎಲ್ಲ ಮಾಡಿದ್ದಾರೆ. ಮತ್ತು ಗೋಲ್ಡ್ ಮೆಡಲ್ ಎಲ್ಲ ಕೊಡ್ತಾರೆ ಸಿಕ್ಸ್ ಹಂಡ್ರೆಡ್ ಪ್ಲಸ್ ಬಂದರೆ. ನಂದು ಸಿಕ್ಸ್ ಹಂಡ್ರೆಡ್ ಆ್ಯಂಡ್ ನೈನ್ ಬಂದಿದೆ, ಅದಕ್ಕೆ ಗೋಲ್ಡ್ ಮೆಡಲ್ ಕೊಡ್ತಾರೆ ಆ್ಯನ್ಯುವಲ್ ಡೇ ಮಾಡಿದಾಗ. ಮತ್ತು ಮ್ಯಾನೇಜ್ಮೆಂಟು ತುಂಬ ಚೆನ್ನಾಗಿರ್ತಿತ್ತು. ನಮಗೆ ಏನು ಬೇಕು ಅಂತ ಕೇಳಿದ್ರು ಕೊಡ್ತಾಯಿದ್ರು.
ನೂತನ್ ಎಸ್ ಜೆ. ನನ್ನ ತಂದೆ ಹೆಸರು ಜಗನ್ನಾಥ್, ತಾಯಿ ಲಲಿತಾ. ನಮ್ಮ ಅಪ್ಪಾಜಿ ಅಲ್ಲಿ ಬೆಟ್ಟ ಬಟ್ಟೆ ಅಂಗಡಿ ಹೋಗ್ತಾರೆ ಶಿವಗಂಗೆಯಲ್ಲಿ. ನನ್ನ ತಾಯಿ ಹಾಸ್ಟೆಲ್ ಕುಕ್ಕಿಂಗ್ ಮಾಡ್ತಾರೆ. ನಾನು ಎಸ್ ಎಲ್ ಸಿಯಲ್ಲಿ ಏಯ್ಟಿ ಸಿಕ್ಸ್ ಪರ್ಸೆಂಟ್ ತಗೊಂಡಿದ್ದೀನಿ. ಈ ಸ್ಕೂಲ್ ಒಳ್ಳೆ ಎಜುಕೇಷನಲ್ಲಿ ಟಾಪಲ್ಲಿ ಐತೆ. ಅದಕ್ಕೆ ಹಾಗಾಗಿ ಒಳ್ಳೆ ರಿಸಲ್ಟ್ ಬಂದಿದೆ. ಟೀಚರ್ಸ್ ಎಲ್ಲ ನಮಗೆ ಸಪೋರ್ಟ್ ಮಾಡಿದ್ರು, ಹಾಗಾಗಿ ಒಳ್ಳೆ ರಿಸಲ್ಟ್ ಬಂತು.
ಯಾವ ರೀತಿ ಎಕ್ಸಾಮ್ ಪ್ರಿಪೇರ್ ಆಗಿದೆ?
ಹಾಂ, ಅದೇನಿಲ್ಲ ಸರ್, ಅದು ನೈಟ್ ಕ್ಲಾಸಸ್ಸು, ಸಂಡೇ ಕ್ಲಾಸಸ್ ಎಲ್ಲ ಮಾಡಿದ್ರು. ಒಳ್ಳೆ ರಿಸೋರ್ಸ್ ಪರ್ಸನ್ನ ಟೀಚರ್ಸ್ ಎಲ್ಲ ಕರೆಸಿ ಚೆನ್ನಾಗಿ ಮಾಡಿದ್ರು ಟೀಚಿಂಗು. ಅದಕ್ಕೆ ಹಾಗಾಗಿ ರಿಸಲ್ಟ್.